ಸ್ನೇಹಿತರೆ ನಮಸ್ಕಾರ. ಊರಲ್ಲಿ ಲಾಭ ಇಲ್ಲ, ಮಳೆ ಇಲ್ಲ, ಕೃಷಿ ಪ್ರಯೋಜನ ಇಲ್ಲ ಅಂತ ಹೆಸರು ಹೇಳಿ ಊರ್ ಬಿಟ್ಟು ಬೆಂಗಳೂರಿಗೆ ಹೋಗಿ ಬದುಕ್ತಾ ಇರುವಂತ ಜನ ಒಂದ್ ಕಡೆ ಆದ್ರೆ, ಅದೇ ಈ ಪ್ಯಾಟೆ ಮಕ್ಕಳು ಹಳ್ಳಿಗೆ ಬಂದು ಲಕ್ಷ ಲಕ್ಷ ದುಡಿಯೋ ಮಾರ್ಗ ತೋರ್ಸ್ಕೊಟ್ಟಿದ್ದಾರೆ. ಇದು ಎಲ್ಲಿ ನಡೀತು, ಹೇಗೆ ಅನ್ನೋದನ್ನ ತಿಳಿಯೋದಕ್ಕೆ ಸಂಪೂರ್ಣ ಈ ವಿಡಿಯೋ ನೋಡಿ. ಹೌದು, ಬೆಂಗಳೂರಿನ ಜಿಕೆವಿಕೆ ವಿದ್ಯಾರ್ಥಿಗಳು ಕಳೆದ ಮೂರು ತಿಂಗಳಿಂದ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಗುನ್ನಾಗ್ರೆ ಎಂಬ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಹಳ್ಳಿಯ ಪರಿಸ್ಥಿತಿ ಹಾಗೂ ಪರಿಸರಕ್ಕೆ ಹೊಂದಿಕೊಂಡು ವಾಸ ಮಾಡುವುದರ ಜೊತೆಗೆ ದುಬಾರಿ ಬೆಲೆಯ ಚಿಯಾ, ಕ್ಯಾರೆಟ್, ಹುಚ್ಚೆಳ್ಳು ಸೇರಿದಂತೆ ಹಲವಾರು ಅರವತ್ತಕ್ಕಿಂತ ಹೆಚ್ಚು ವಿವಿಧ ಧಾನ್ಯಗಳನ್ನು ಬೆಳೆದು ಸ್ಥಳೀಯರಿಂದ ಸೈ ಎನಿಸಿಕೊಂಡಿದ್ದಾರೆ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ತಮ್ಮೆಲ್ಲರಿಗೂ ಗೊತ್ತಿದೆ, ರಾಜ್ಯದ ಪ್ರಪ್ರಥಮ ಕೃಷಿ ವಿಶ್ವವಿದ್ಯಾನಿಲಯ. ಈ ವರ್ಷ ಅರವತ್ತು ವರ್ಷ ಆಗಿದೆ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ. ಈ ವಿಶ್ವವಿದ್ಯಾನಿಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಅವರ ಕೊನೆಯ ಹಂತದಲ್ಲಿ ಅಂತ ಹೇಳಿದ್ರೆ ಫೈನಲ್ ಇಯರ್ ಅಲ್ಲಿ ಒಂದು ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ಅಂತ ಹೇಳಿ ಪ್ರತಿ ವರ್ಷ ಪ್ರತಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಹಮ್ಮಿಕೊಳ್ತಾರೆ. ಈ ಬಾರಿ ಈ ಗುನ್ನಾಗರೆ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ಈ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಕಾರಣ ಇಷ್ಟೇ, ಈ ಎಲ್ಲ ಮಕ್ಕಳನ್ನು ಅವ್ರ ಮಕ್ಕಳ ರೀತಿಯಲ್ಲಿ ಮೂರು ತಿಂಗಳು ನೋಡ್ಕೊಂಡಿದ್ದಾರೆ. ಅವರಿಗೆ ಅವರಿಂದ ಸ್ವಲ್ಪ ಮಾಹಿತಿ ಗೊತ್ತಾಗಿರ್ಬೋದು, ಅದಕ್ಕೂ ಹೆಚ್ಚು ರೈತರಿಂದ ಅವ್ರು ಕಲ್ತಿರೋದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ರೈತರ ಕಷ್ಟ ಸುಖ ಇರ್ಬೋದು, ಅವರ ಏನು ಸುಖ ದುಃಖಗಳಲ್ಲಿ ಅವರು ಸಹ ಭಾಗಿಯಾಗಿ ಕೃಷಿ ನೈಜ ನೈಜ ಕೃಷಿ ಯಾವ ರೀತಿ ಇರುತ್ತೆ, ಯಾಕಂದ್ರೆ ಅವ್ರು ನಾಲ್ಕು ಗೋಡೆ ಮಧ್ಯೆ ಕಲ್ತಿರುವ ಕೃಷಿ ಬೇರೆ, ಇಲ್ಲಿ ವಾಸ್ತವಿಕವಾಗಿ ಅವ್ರು ನೋಡುವ ಕೃಷಿನೇ ಬೇರೆ. ಈ ರೀತಿ ಇಲ್ಲಿಯ ಎಲ್ಲ ರೈತ ಬಾಂಧವರು ಅವ್ರನ್ನ ದಿನನಿತ್ಯ ಅವರ ಹೊಲಗಳಿಗೆ ಕರ್ಕೊಂಡೋಗಿ ಅಲ್ಲಿ ಏನೇನು ಕೃಷಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸಾಕಷ್ಟು ವಿಷಯಗಳನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಪ್ರಾಯಶಃ ಮುಂಬರುವ ದಿನಗಳಲ್ಲಿ ಅವ್ರು ಮೂರು ವರ್ಷ ಏನು ಕಲ್ತಿದ್ದಾರೆ ಅದಕ್ಕಿಂತ ಇಲ್ಲಿ ಮೂರು ತಿಂಗಳು ಕಲ್ತ ಜ್ಞಾನ ಹೆಚ್ಚು ಉಪಯೋಗ ಆಗುತ್ತೆ ಅಂತ ಹೇಳಿ ನಾವೆಲ್ಲ ಭಾವಿಸ್ತೀವಿ.
ಮೂವತ್ತು ಇಂಟು ಹತ್ತು ಸೆಂಟಿಮೀಟರ್ ಅಂತರದಲ್ಲಿ ನಾವು ಹಾಕಿದ್ದೀವಿ. ಟೋಟಲ್ ಈಲ್ಡ್ ಎಷ್ಟು ಬರುತ್ತೆ ಅಂದ್ರೆ ಐದರಿಂದ ಆರು ಕ್ವಿಂಟಲ್ ಪರ್ ಎಕರೆ ಈಲ್ಡ್ ಬರುತ್ತೆ ಇದ್ರಲ್ಲಿ.
ಸಾಮೆ ಸಾಮೆ ನಾವು ಲಿಟಲ್ ಮಿಲೆಟ್ ಅಂತ ಹೇಳ್ತೀವಿ. ಇದು ಕೂಡ ಸಿರಿಧಾನ್ಯಗಳಲ್ಲಿ ಒಂದು.
ಇದರಲ್ಲಿ ವಿಶೇಷತೆ ಅಂದ್ರೆ ಇದು ಬಂದ್ಬಿಟ್ಟು resistant to green mosaic virus. ಅದೇ ತರ ಇವಾಗ ತೇವಾಂಶ ಜಾಸ್ತಿ ಆಗಿ ಮಳೆ ಬಂದಿದ್ದರಿಂದ ಇದಕ್ಕೆ ಇದಕ್ಕೆ ಬಂದ್ಬಿಟ್ಟು ಎಲೆ ಚುಕ್ಕಿ ರೋಗ ಒಂದು ಕಾಣ್ ಕಾಣಿಸ್ಕೊಳ್ತಿದೆ.
ಹೂ ಬಿಡೋದು ಜಾಸ್ತಿ ಬೇಗನೆ ಬಿಡುತ್ತೆ, ಆದ್ರಿಂದ ಇಳುವರಿ ಕೂಡ ಜಾಸ್ತಿ ಆಗುತ್ತೆ.
ನಾವು ಇದಕ್ಕೆ ಅಂತರ ಕೊಟ್ಟಿರೋದು ಮೂವತ್ತರಿಂದ ಹತ್ತು ಸೆಂಟಿಮೀಟ್ರು. ಮತ್ತೆ ಇದು ಇಳುವರಿ ಬಂದ್ಬಿಟ್ಟು ಒಂದ್ ಎಕರೆಗೆ ಅಂತ ತಗೊಂಡ್ರೆ ನಾವು ಮೂರಿಂದ ನಾಲ್ಕು ಕ್ವಿಂಟಾಲ್ ಬರುತ್ತೆ. ಇದ್ರ ಕಾಲಾವಧಿ ಬಂದ್ಬಿಟ್ಟು ನೂರಿಂದ ನೂರ ಐದು ದಿನ. ಇದ್ರ ವಿಶೇಷತೆ ಏನಂದ್ರೆ ನಂಜು ಹಳದಿ ರೋಗ ಅಂತ ಏನ್ ಬರುತ್ತೆ ಅದಕ್ಕೆ ಇದು ನಿರೋಧಕತೆ. ಹಾ, ಇದ್ರಲ್ಲಿ ನಾವು ಗ್ರೀನ್ ಲೀಫ್ ಮೆನ್ಯೂರ್ ಅಂತ ಏನ್ ಮಾಡ್ ಹೇಳ್ತೀವಿ ಅದನ್ನ ಅದಕ್ಕೆ ಇದನ್ನ ಯೂಸ್ ಮಾಡ್ಬೋದು. ಬಟ್ ನಾವಿಲ್ಲಿ ಬೆಳೆದಿರೋ ತಳಿ ಬಂದ್ಬಿಟ್ಟು ನಾವು ಆಹಾರಕ್ಕೆ ಏನ್ ಯೂಸ್ ಮಾಡ್ತೀವಿ ಅದೇ ಆಗುತ್ತೆ.
ಈ ಬೆಳೆ ಬಂದ್ಬಿಟ್ಟು ಅವರೆ ಅಂತ, ಇದರಲ್ಲಿ ಇಂಗ್ಲೀಷಲ್ಲಿ ಫೀಲ್ಡ್ ಬೀನ್ ಅಂತ ಕರೀತಾರೆ. ಈ ಬೆಳೆ ವಿಶೇಷತೆ ಏನಂದ್ರೆ ಇದು ವಾತ್ ಇದು ದ್ವಿದಳ ಧಾನ್ಯ ಆಗಿರೋದ್ರಿಂದ ವಾತಾವರಣದಲ್ಲಿ ಸುಮಾರು ಎಪ್ಪತ್ತೆಂಟು ಪರ್ಸೆಂಟು ನೈಟ್ರೋಜನ್ ಅಂತ ನೈಟ್ರೋಜನ್ ಕಂಟೆಂಟ್ ಇರುತ್ತೆ.
ಬ್ಲ್ಯಾಕ್ ಚಿಯಾ ಅಂತ, ಅಂದ್ರೆ ಕಪ್ಪು ಚಿಯಾ. ಇದ್ರ ಕಾಲಾವಧಿ ಬಂದ್ರೆ ನೂರರಿಂದ ನೂರ ಇಪ್ಪತ್ತು ದಿನಗಳು. ಮತ್ತು ಇದು ಪ್ರತಿ ಎಕರೆಗೆ ಎಷ್ಟು ಇಳುವರಿ ಅಂದ್ರೆ ಐದು ಕ್ವಿಂಟಲ್. ಇದ್ರ ಉಪಯೋಗಗಳು ಯಾವ ತರ ಯೂಸ್ ಮಾಡ್ಬೇಕಂದ್ರೆ, ಈಗ ಸಬ್ಜಾ ಸೀಡ್ಸ್ ಅಂತ ಲೋಕಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಸಿಗೋದು ಸಬ್ಜಾ ಸೀಡ್ಸ್. ಅದೇ ಅದು ಅಂದ್ರೆ ಲೈಕ್ ಬೇರೆ ಕಂಟ್ರಿಯಲ್ಲಿ, ಬೇರೆ ದೇಶಗಳಲ್ಲಿ ಚಿಯಾ ಚಿಯಾ ಅಂತ ಯೂಸ್ ಮಾಡ್ತಾರೆ. ಅಂದ್ರೆ ವೆರೈಟೀಸ್ ಅಂತ, ವೆರೈಟಿಯಲ್ಲಿ ಸಬ್ಜಾ ಸೀಡ್ ಮತ್ತು ಚಿಯಾ ಸೀಡ್ ಎರಡೂ ಒಂದೇ ಒಂದೇ ಉಪಯೋಗ. ಅಂದ್ರೆ ನಾವು ಕಾಮನ್ ಆಗಿ ದಂಟು ಸೊಪ್ಪು ಅಂತ ಇಲ್ಲಿ ಎಲ್ಲರೂ ಪಲ್ಯ ಮಾಡಿ ತಿಂತೀವಿ. ಅದೇ ಅಂದ್ರೆ ಇದು ಬೀಜ ರೂಪದಾಗ ತಿಂತೀವಿ, ಬೀಜ ರೂಪದಾಗ. ಯಾಕಂದ್ರೆ ಇದರಲ್ಲಿ ಪೋಷಕಾಂಶಗಳು ಹೆಚ್ಚಿನ ಹೆಚ್ಚು ಹೆಚ್ಚಾಗಿ ಸಿಗುತ್ತೆ. ಇದು ಯಾವ ರೀತಿ ಚಿಯಾ ಇದೆಯೋ ಅದೇ ತರ ಇದನ್ನು. ಇದು ಪ್ರತಿ ಎಕರೆಗೆ ಇದರ ಡ್ಯೂರೇಷನ್ ಬಂದು, ಕಾಲಾವಧಿ ಬಂದು ನಲವತ್ತು ದಿನಗಳು.
ರೈಸ್ ಬೀನ್ ಅಂತ ಇಲ್ಲಿ ಆಲ್ಮೋಸ್ಟ್ ಸೌತ್ ಇಂಡಿಯಾದಲ್ಲಿ ಬೆಳೆಯೋದು ಕಡಿಮೆ. ಆದ್ರೆ ಇದ್ರ ಇದು ವೆರೈಟಿ ಏನಂದ್ರೆ ಕೆ ಬಿ ಆರ್ ಒನ್ ಅಂತ. ಇದರ ಅಂತರ ಬಂದ್ಬಿಟ್ಟು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಒಂದು ಹತ್ತತ್ರ ಒಂದು ಫೀಟ್.
ಸರ್, ಇದು ಹುಚ್ಚೆಳ್ಳು ಸರ್, ನಮ್ಮ ಕಾಲೇಜಿಂದಲೇ ಬಂದಿರೋದು, K B N two variety ಅಂತ ಸರ್. ಹುಚ್ಚೆಳ್ಳು ಮತ್ತೆ ಮುಖ್ಯವಾಗಿ ಉಪಯೋಗಿಸೋದು ನಾವು ಎಣ್ಣೆಗೆ, ಅದಕ್ಕೆಲ್ಲ. ಸ್ಕ್ಯಾನ್ ಮಾಡಿದರೆ ಪೂರ್ಣ ವಿವರ ಸಿಗುತ್ತೆ.
ಮೊದಲನೇದಾಗಿ ಜಿ ಕೆ ವಿ ಕೆ ವಿದ್ಯಾರ್ಥಿಗಳಿಗೆ ಮತ್ತು ಜಿ ಕೆ ವಿ ಕೆ ವಿದ್ಯಾರ್ಥಿಗಳ ಪರವಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿ ವರ್ಗ, ಸೈಂಟಿಸ್ಟ್ಗಳು ಸಹಿತ ಗುನ್ನಾಗ್ರೆ ಗ್ರಾಮದ ಪರವಾಗಿ ಎಲ್ಲರನ್ನೂ ಸ್ವಾಗತಿಸ್ತಾ, ರಘುಪ್ರಸಾದ್ ಅವರು ಹೇಳ್ದಂಗೆ ವಿದ್ಯಾರ್ಥಿಗಳು ಮುಂದಿನ ದಿವಸ ಅವ್ರ ಜೀವನದಲ್ಲಿ ಅಧಿಕಾರಿ ಆಗ್ಬೋದು, ಮತ್ತೊಂದಾಗ್ಬೋದು. ಇನ್ನು ನಮ್ಮ ಗ್ರಾಮ ಅವ್ರ ಜೀವನದಲ್ಲಿ ಅವರ ಮನಸ್ಸಲ್ಲಿ ಸದಾ ಇರೋಗೆ ತರ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಂತ ಜಿ ಕೆ ವಿ ಕೆಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ, ಎಲ್ಲ ರೈತರ ಪರವಾಗಿ ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸ್ತೇನೆ.
ಹೌದು, ಜಿ ಕೆ ವಿ ಕೆ ವಿದ್ಯಾರ್ಥಿಗಳು ಗುನ್ನಾಗ್ರೆ ಗ್ರಾಮದಲ್ಲಿ ಬೆಳೆದ ವಿವಿಧ ತಾಕುಗಳ ಪ್ರದರ್ಶನ, ಮಾಹಿತಿ ಕೇಂದ್ರ ಹಾಗೂ ಅವರು ನೀಡಿದ ಮಾಹಿತಿ ಆಧಾರದ ಮೇಲೆ ಸ್ಥಳೀಯರು ತಮ್ಮ ಕೃಷಿಯನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ಸಂಬಂಧ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ಮ ಪ್ರಯತ್ನಕ್ಕೆ ಹಾಗೂ ವಿದ್ಯಾರ್ಥಿಗಳ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ಇನ್ನಷ್ಟು ಜನಕ್ಕೆ ಶೇರ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ಇದುವರೆಗೂ ನೋಡಿದ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು.